Hi friends, ಇವತ್ತಿನ ದಿನ ನಿಮಗೆ ಒಂದು ಹಾರ್ಟ್ ಟಚಿಂಗ್ ಸ್ಟೋರಿನ ಹೇಳ್ತಿರೋದು. ಸೊ ಒಂಚೂರು ಫ್ರೀ ಇದ್ರೆ ಕೇಳಿ. ಒಬ್ಬ ಅಜಯ್ ಅನ್ನೋ ಹುಡುಗ ಇರ್ತಾನೆ. ಒಬ್ಳು ಅಂಜಲಿ ಅನ್ನೋ ಹುಡುಗಿನ ತುಂಬಾ ಸೀರಿಯಸ್ ಆಗಿ ಲವ್ ಮಾಡ್ತಾ ಇರ್ತಾನೆ. ಆ ವಿಷಯ ಅವಳಿಗೂ ಕೂಡ ಗೊತ್ತಿರುತ್ತೆ. ಹೇಗೋ ಗೊತ್ತಿದೆ ಅಲ್ವಾ ಅಂತ ಹುಡ್ಗ ಹೋಗಿ ಆ ಹುಡುಗಿಗೆ ಪ್ರಪೋಸ್ ಮಾಡ್ತಾನೆ. ಆಗ ಅಂಜಲಿ ಹೇಳ್ತಾಳೆ, ಜಸ್ಟ್ ಗೋ ಟು ಹೆಲ್ ಅಂತಾಳೆ. ಆ ಹುಡ್ಗ ತನ್ನ ಲವ್ನ ಮರೆಯೋಕೆ ಆಗದೆ ಆ ಹುಡ್ಗಿನ ದೂರದಿಂದಾನೇ ನೋಡ್ತಾ ಲವ್ ಮಾಡ್ತಾ ಇರ್ತಾನೆ. ಹೀಗೆ ಒಂದಿನ ಅಂಜಲಿ ಅಜಯ್ ಹತ್ರ ಬಂದು, "Hey you poor guy, do you know who I am? I am the richest girl in the city" ಅಂತ ಹೇಳಿ ನಗ್ತಾಳೆ. ಅಜಯ್ ಅವಳ ಮಾತಿಗೆ, ನೀನು ರಿಚ್ ಇರ್ಬೋದು, but my heart beats only for you ಅಂತ ಹೇಳಿ ಸುಮ್ನಾಗ್ಬಿಡ್ತಾನೆ. ಅಂಜಲಿ ಆ ಮಾತಿಗೆ "Okay okay, just get off from here" ಅಂತ ಬೈದು ಹೊರಟೋಗ್ತಾಳೆ. ಅಜಯ್ ಎರಡ್ ದಿನ ಬಿಟ್ಟು ಅಂಜಲಿ ಬಗ್ಗೆ ಬೈಕ್ ಮೇಲೆ ಯೋಚಿಸುತ್ತಾ ಹೋಗ್ತಿರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತಾನೆ. ಆಮೇಲೆ ಎಂಟ್ ತಿಂಗಳಾದ್ಮೇಲೆ ಅಂಜಲಿಗೆ ಸಿದ್ದು ಅನ್ನೋ ಹುಡುಗನ್ ಮೇಲೆ ಲವ್ ಆಗತ್ತೆ. ಇಬ್ರು ಸಂತೋಷವಾಗಿರ್ತಾರೆ. ಹಾಗೆ ಸ್ವಲ್ಪ ದಿನಗಳ ನಂತರ ಸಿದ್ದು ಅಂಜಲಿನ ಕೇಳ್ತಾನೆ, ಒನ್ ಇಯರ್ ಬ್ಯಾಕ್ ಅಲ್ಲಿ ಅಜಯ್ ಅನ್ನೋ ಒಬ್ಬ ಹುಡ್ಗ ಸತ್ ಹೋದ್ನಂತೆ, ನಿನ್ಗೇನಾದ್ರೂ ಗೊತ್ತಾ ಅಂತ. ಅಂಜಲಿ ಹೇಳ್ತಾಳೆ, "I don't know who is he" ಅಂತಾಳೆ. ಸಿದ್ದು ಅಂತಾನೆ, ನಂಗೂ ಕೂಡ ಗೊತ್ತಿಲ್ಲ. ಒನ್ ಇಯರ್ ಬ್ಯಾಕ್ ನನ್ ಹಾರ್ಟ್ ಸರ್ಜರಿ ಆಯ್ತಲ್ವಾ, ಆಗ ಅವನದೇ ಹಾರ್ಟು ನನ್ಗೆ ಸೆಟ್ ಮಾಡಿದಾರಂತೆ. Anyway, is a very nice guy, I like him ಅಂತ ಹೇಳ್ತಾನೆ. ಅವಾಗ ಅಂಜಲಿಗೆ ಅಜಯ್ ಹೇಳಿರೋ "My hearts beats only for you" ಅನ್ನೋ ಮಾತು ನೆನಪಾಗಿ ಕಣ್ಣಲ್ಲಿ ನೀರ್ ತುಂಬಿಕೊಳ್ಳುತ್ತೆ. I love you Ajay ಅಂತ ಸಿದ್ದುನ ತಬ್ಕೊಳ್ತಾಳೆ. ಸಾವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ಹಾಗೆ ಅವನ್ ಸತ್ರು ಅವನ್ ಹೃದಯ ಪ್ರೀತಿಸೋದನ್ನ ನಿಲ್ಲಿಸ್ಲಿಲ್ಲ. ಸಿಗದೆ ಇರೋ ಪ್ರೀತಿನ ಹುಡುಕ್ಬೇಡಿ, ಸಿಕ್ಕಿರೋ ಪ್ರೀತಿನ ಕಳ್ಕೋಬೇಡಿ, ಕಾಯಿಸೋ ಪ್ರೀತಿನ ನಂಬೇಡಿ, ನಂಬಿರೋ ಪ್ರೀತಿನ ಪ್ಲೀಸ್ ನೋಯಿಸ್ಬೇಡಿ. ನನ್ನ ಈ ಮಾತು ನಿಮ್ ಹೃದಯಕ್ಕೆ ತಟ್ಟಿದ್ರೆ ಲೈಕ್ ಮಾಡಿ, ನಿಮ್ ಮನ್ಸಿಗೆ ತಲುಪಿದ್ರೆ ಕಮೆಂಟ್ ಮಾಡಿ. ಎಂದೆಂದಿಗೂ ನಿಮ್ಮೊಂದಿಗೆ ನಾನು ನಿಮ್ಮ Mister Perfect, Mister Perfect, Mister Perfect.
ShareChat, ShareChat, ShareChat.
Download Moj. Download Moj. Download Moj.